ನಲ್ಲಿ ಅವರೇ ಮಂಡಿಸಿರ್ತಕ್ಕಂಥ ಬಜೆಟ್ನಲ್ಲಿ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿರೋದು ಸುಳ್ಳ ನಿಜವಾ ಹೇಳಮ್ಮ? ನಿಜ ಅನ್ನೋದಾದ್ರೆ ಐದು ಸಾವಿರದ ಮುನ್ನೂರು ಕೋಟಿ ಇಡೀ ಕರ್ನಾಟಕ ಕೊಡಿ. ನೀವು ಹೇಳಿಲ್ಲ ಅನ್ನೋದಾದ್ರೆ ಕೊಡಬೇಡಿ, ಕೊಡಬೇಡಿ. ಇದನ್ನೇ ಬಸವರಾಜ ಬೊಮ್ಮಾಯಿ ಅವರು ಮಂಡಿಸಿದಂಥ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೇಂದ್ರದಿಂದ ಬರ್ತದೆ, ಅದಕ್ಕೋಸ್ಕರ ನಾವು ಅವ್ರಿಗೆ thanks ಹೇಳ್ತೀವಿ ಅಂತ ಬಜೆಟ್ನಲ್ಲಿ ಹೇಳಿದ್ದಾರೆ ಬಸವರಾಜ ಬೊಮ್ಮಾಯಿ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನಲ್ಲಿ ಐವತ್ಮೂರು ಪೈಸೆನೂ ಬರಲಿಲ್ಲ. ಇದು ಸುಳ್ಳ ನಿಜವ? ಇದು ಸುಳ್ಳು ಅನ್ನೋದಾದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ. ಇವತ್ತೇ ಇವತ್ತೇ ರಾಜಕೀಯದಿಂದ ನಿವೃತ್ತಿ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ತಾರ? ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡ್ತಾರ? ಹೇಳಿ ನೋಡೋಣ, ಸತ್ಯ ಗೊತ್ತಾಗಲಿ ಜನಗಳಿಗೆ. ಕೊಡ್ತಾರ? ಸುಳ್ಳು ಹೇಳ್ಬೇಕಾದ್ರೆ ಒಂದು ಇತಿಮಿತಿ ಇರ್ಬೇಕಲ್ಲ. ಅದಕ್ಕೆ ಈ ಬಿಜೆಪಿಯವರು ಇದಾರಲ್ಲ, ಇವ್ರ ಮನೆ ದೇವರು ಸುಳ್ಳೇ, ಸುಳ್ಳು ಸುಳ್ಳೇ ಅನ್ನೋದು ಇವ್ರ ಮನೆ ದೇವರು, ಸುಳ್ಳು ಅನ್ನೋದು ಇವ್ರ ಮನೆ ದೇವರು. ನಲ್ಲಿ ಅವರೇ ಮಂಡಿಸಿರ್ತಕ್ಕಂಥ ಬಜೆಟ್ನಲ್ಲಿ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿರೋದು ಸುಳ್ಳ ನಿಜವಾ ಹೇಳಮ್ಮ? ನಿಜ ಅನ್ನೋದಾದ್ರೆ ಐದು ಸಾವಿರದ ಮುನ್ನೂರು ಕೋಟಿ ಇಡೀ ಕರ್ನಾಟಕ ಕೊಡಿ. ನೀವು ಹೇಳಿಲ್ಲ ಅನ್ನೋದಾದ್ರೆ ಕೊಡಬೇಡಿ, ಕೊಡಬೇಡಿ. ಇದನ್ನೇ ಬಸವರಾಜ ಬೊಮ್ಮಾಯಿ ಅವರು ಮಂಡಿಸಿದಂಥ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೇಂದ್ರದಿಂದ ಬರ್ತದೆ, ಅದಕ್ಕೋಸ್ಕರ ನಾವು ಅವ್ರಿಗೆ thanks ಹೇಳ್ತೀವಿ ಅಂತ ಬಜೆಟ್ನಲ್ಲಿ ಹೇಳಿದ್ದಾರೆ ಬಸವರಾಜ ಬೊಮ್ಮಾಯಿ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನಲ್ಲಿ ಐವತ್ಮೂರು ಪೈಸೆನೂ ಬರಲಿಲ್ಲ. ಇದು ಸುಳ್ಳ ನಿಜವ? ಇದು ಸುಳ್ಳು ಅನ್ನೋದಾದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ. ಇವತ್ತೇ ಇವತ್ತೇ ರಾಜಕೀಯದಿಂದ ನಿವೃತ್ತಿ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ತಾರ? ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡ್ತಾರ? ಹೇಳಿ ನೋಡೋಣ, ಸತ್ಯ ಗೊತ್ತಾಗಲಿ ಜನಗಳಿಗೆ. ಕೊಡ್ತಾರ?
ಸುಳ್ಳು ಹೇಳ್ಬೇಕಾದ್ರೆ ಒಂದು ಇತಿಮಿತಿ ಇರ್ಬೇಕಲ್ಲ. ಅದಕ್ಕೆ ಈ ಬಿಜೆಪಿಯವರು ಇದಾರಲ್ಲ, ಇವ್ರ ಮನೆ ದೇವರು ಸುಳ್ಳೇ. ಸುಳ್ಳು ಸುಳ್ಳೇ ಅನ್ನೋದು ಇವ್ರ ಮನೆ ದೇವರು, ಸುಳ್ಳು ಅನ್ನೋದು ಇವ್ರ ಮನೆ ದೇವರು.